ಕೊಡ್ತಾ ಇದ್ದಾರೆ, ಅದು ಗುತ್ತಿಗೆದಾರರು. ಅದು ಬಿಟ್ಟರೆ ಯಾವುದೇ ಒಂದು ಗುತ್ತಿಗೆದಾರ ಆಗಲಿ, ಅಧಿಕಾರಿ ಆಗಲಿ, ಸರ್ಕಾರ ಆಗಲಿ, ನಾವು ಆ ಸಾವು ಕೆಲಸ ಮಾಡ್ತಾ ತೀರ್ಕೊಂಡ್ರು ಕೂಡ ನಮ್ಮ ಸಾವನ್ನು ಕೂಡ ನೋಡೋದಕ್ಕೆ ಯಾರೂ ಬರಲ್ಲ. ಅಷ್ಟು ಹೀನಾಯವಾಗಿ ನಮ್ಮನ್ನು ನಡೆಸ್ಕೊತಾ ಇದ್ದಾರೆ. ಮತ್ತು ನಮ್ಗೆ ಆರೋಗ್ಯ ಸಮಸ್ಯೆಗಳು ಬಂದರೆ ಅದನ್ನು ನಾವು ಸರಿಪಡಿಸ್ಕೊಳ್ಳೋಣ ಅಂತ ಹಾಸ್ಪಿಟ್ಲ್ಗಳಿಗೆ ಹೋಗೋಣ ಅಂತ ಹೇಳಿದ್ರೆ ಇ ಎಸ್ ಎ ಪಿ ಎಫ್ಗಳು ಕೂಡ ಸರಿಯಾಗಿ ಕಟ್ಟಿರೋದಿಲ್ಲ. ನಮಗೆ ತುಂಬ ಮೋಸ ಮಾಡಿದ್ದಾರೆ. ಮತ್ತು ಅದ್ರ ಜೊತೆಗೆ ಎರಡು ಸಾವಿರದ ಹದಿನೆಂಟರವರೆಗೂ ನಾವೆಲ್ಲರೂ ಪೌರ ಕಾರ್ಮಿಕರು, ನಾವೆಲ್ಲರೂ ಪೌರ ಕಾರ್ಮಿಕರಂತಲೇ ಕೆಲಸ ಮಾಡ್ಕೊಂಬರ್ತಾಯಿದ್ರಿ. ಏಕಾಏಕಿ ನಮ್ಮನ್ನು ಪೌರ ಕಾರ್ಮಿಕರಲ್ಲ ಅಂತ ಹೇಳ್ಬಿಟ್ಟು ಚಾಲಕರು ಸಹಾಯಕರು ನೀವು ಸಪ್ರೇಟ್ ಅಂತ ಹೇಳ್ಬಿಟ್ಟು ನಮ್ಮನ್ನ ಸಪ್ರೇಟ್ ಮಾಡಿ ಅವ್ರು ಮಾತ್ರ ನೇರ ವೇತನಕ್ಕೆ ಒಳಪಡಿಸಿದ್ರು. ಈಗ ಒಳಪಡಿಸ್ಬಿಟ್ಟು ಈಗ ಕಾಯಂ ಕೂಡ ಮಾಡ್ತಾಯಿದ್ದಾರೆ. ಆದರೆ ನಮಗೆ ಯಾವುದೇ ರೀತಿಯೂ ಕೆಲಸದ ಭದ್ರತೆ ಇಲ್ಲ. ನಾವೇನಾರು ಅಕಸ್ಮಾತಾಗಿ ಒಂದಿನ ಎರಡು ದಿನ ಮೈ ಹುಷಾರು ಇಲ್ಲದೆ ನಾವೇನಾದ್ರು ರಜೆ ಹಾಕಿರಿ ಅಂದರೆ ನಮ್ಮನ್ನು ಇಮಿಡಿಯೇಟಾಗಿ ಕೆಲಸದಿಂದ ತೆಗೆದಾಕ್ತಾರೆ ಸರ್. ಈ ರೀತಿ ನಮ್ಗೆ ಅನಾನುಕೂಲ ಇದೆ. ದಯವಿಟ್ಟು ನಮಗೆ ಸಿಗಬೇಕಾದಂಥ ಸೌಕರ್ಯಗಳನ್ನ ಕೆ ಸಿ ಎಸ್ ಆರ್ ನಿಯಮಾವಳಿಗಳ ಪ್ರಕಾರ ಮತ್ತು ಬಾ ಐ ಪಿ ಡಿ ಸಾಲಪ್ಪನವರ ವರದಿಯಂತೆ ನಮ್ಮನ್ನು ಇಷ್ಟು ವರ್ಷ ಕೆಲಸ ಮಾಡಿರೋಂಥ ಅನುಭವದ ಆಧಾರದ ಮೇಲೆ ನಮ್ಮನ್ನು ಕಾಯಂ ವಿಲೀನ ಮಾಡಬೇಕಂತೇಳಿ ಮುಖ್ಯವಾಗಿ ನಾವು ಬೇಡಿಕೆ ಇಟ್ಟಿದ್ದೀರಿ. ಮತ್ತು ಅದ್ರ ಜೊತೆಗೆ ನಮ್ಮನ್ನು ಸರ್ಕಾರನೇ ಇವರೆಲ್ಲ ಪೌರ ಕಾರ್ಮಿಕರಂತ ಘೋಷಿಸಿ ನಮ್ಮನ್ನು ಕಾಯಂ ವಿಲೀನ ಮಾಡಬೇಕಂತ ನಾವು ಹೋರಾಟ ಮಾಡ್ತಾಯಿದ್ದೀರಿ ಸರ್.
ನಿಮ್ಮ ಎಲ್ಲರ ಬೇಡಿಕೆ ಈಡೇರೋವರೆಗೂ ಮಳೆ ಬರ್ಲಿ, ಆಕಾಶ ಸಿಡಿಲು ಏನೇ ಆಗ್ಲಿ ನಿಮ್ ಜೊತೆಗೆ ನಾವಿರ್ತೀವಿ. ಜೈ ಭೀಮ್. ನೀವು ಇವ್ರಿಗೆಲ್ಲ ಎದುರ್ತೀರಾ? ಎದುರಬೇಡಿ. ಜೈ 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 ಭೀಮ್.
ಪೌರ ಕಾರ್ಮಿಕರ ನೇರ ನೇಮಕಾತಿ ಏನಿದೆ, ನಾವು ಆರಂಭದಲ್ಲಿ ಗುತ್ತಿಗೆ ಪದ್ಧತಿಯಲ್ಲಿ ಗುತ್ತಿಗೆದಾರರ ಕೆಳಗೆ ಕೆಲಸ ಮಾಡ್ತಾ ಇದ್ರು. ಆಗಿದೆ, ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕಾಗಿದೆ, ಅದನ್ನು ನಾವು ಮಾಡ್ತೀವಿ. ಎರಡನೇದು, ಆ ಗುತ್ತಿಗೆ ಪದ್ಧತಿಯಲ್ಲಿ ಆ, ಒಣತ್ಯಾಜ್ಯ ನಿರ್ವಹಣೆ ಏನಿದೆ, ಒಣತ್ಯಾಜ್ಯ ನಿರ್ವಹಣಾ ಘಟಕ, ಅದರ ನಿರ್ವಹಣೆಯನ್ನು ನೇರವಾಗಿ ಆ, ಪೌರ ಕಾರ್ಮಿಕರಾಗಿ ಸೇವೆ ಸಲ್ಲಿಸುತ್ತಿರುವವರಿಗೆ ಏನು ಕೊಡಬೇಕು ಅಂತ ಹೇಳಿ ಇದ್ರ ಬಗ್ಗೆ ಕೂಡ ನಾವು ಈಗಾಗಲೇ ನಮ್ಮ ಗುತ್ತಿಗೆಯಲ್ಲಿ ಕೂಡ ಆ ಒಣತ್ಯಾಜ್ಯ ನಿರ್ವಹಣೆ ಏನಿದೆ.
ಇರ್ಬೋದು, ಎಂ ಎಲ್ ಎಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಯಾರೇ ಇದ್ರು ಮೂಗು ಮುಚ್ಕೊಂಡು ಓಡಾಡುವಂತ.
ಅವರು ಅವರ ಜೊತೆಗೆ ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ನಾನು ಆ ಸಮಿತಿಯ ಸದಸ್ಯನಾಗಿದ್ದೆ.
ಹಲೋ ನಿಷೇಧ ನಿಷೇಧ ಸಲೆ ಇದೀಗ ನಮ್ಮ ಆ ಬೇಡಿಕೆಗಳನ್ನ ಅವ್ರ ಮುಂದೆ ನಾನು ಓದಿ ಹೇಳ್ತೀನಿ. ಆ ಬೇಡಿಕೆ
ನೀವೇನು ಎಲ್ಲರೂ ಸೇರಿ ನ್ಯಾಯಯುತವಾಗಿ ಬೇಡಿಕೆಯನ್ನಿಟ್ಟು, ನ್ಯಾಯಯುತವಾದಂತಹ ಬೇಡಿಕೆಯನ್ನ ಮುಂದಿಟ್ಟು ಇವತ್ತು ತಾವು ಸರ್ಕಾರ ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಒಂದು ಗಮನವನ್ನ, ಒತ್ತಾಯವನ್ನ ಈಗಾಗಲೇ ಕೆಲವಾರು ವರ್ಷದಿಂದ ಮಾಡ್ತಾ ಇದ್ದಾರೆ. ಒಂದೆರಡು ವರ್ಷದಿಂದ ಅಲ್ಲ, ಕೆಲವಾರು ವರ್ಷದಿಂದ ತಾವೆಲ್ಲ ನ್ಯಾಯಯುತವಾದಂತಹ ಬೇಡಿಕೆಯನ್ನು ಇಟ್ಕೊಂಡು ತಾವು ಒತ್ತಾಯವನ್ನ ಮಾಡ್ತಾ ಇದ್ದೀರಾ.
ಒಂದು ಹತ್ತು ವರ್ಷದಿಂದ ತುಂಬ ಅನ್ಯಾಯವಾಗಿದೆ. ಇನ್ನೊಂದು ಏನಂದರೆ, ಮಾಲೀಕರ ಜೊತೆ ಅಧಿಕಾರಿಗಳು ಶಾಮೀಲಾಗಿ ನಮ್ಮ ಜೀತದಾಳ್ ಪದ್ಧತಿಯಲ್ಲೇ ಇದ್ದೀವಿ ನಾವು ಇನ್ನು ಹತ್ತು ವರ್ಷದಿಂದ. ಮೊದಲು ಏನಂದ್ರು ಪೌರ ಕಾರ್ಮಿಕರ ಜೊತೆ ಕೈ ಜೋಡಿಸಿ ಅವ್ರನ್ನ ಎಲ್ಲೋ ಯಾವುದೋ ಒಂದು ಮೂಲೆಯಲ್ಲಿ ಅವ್ರಿಗೆ ಪರ್ಮನೆಂಟ್ ಅನ್ನೋ ರೀತಿ ಮಾಡಿಕೊಟ್ರು. ಅವ್ರಿಗೆ ಪರ್ಮನೆಂಟ್ ಅಂತ ಮಾಡಿಕೊಟ್ರು. ನಮಗೆ ಏನೂ ಇಲ್ಲ ಇವಾಗ, ಎಲ್ಲ ತೊಟ್ಟಿ ಥರ ನಮ್ಮ ರೋಡ್ಗೆ ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಸ್ವಲ್ಪ ಆಲೋಚನೆ ಮಾಡಿ ಕೈಗೊಳ್ಕೋ ಕೈಗೊಳ್ಕೋಬೇಕು.
ಹದಿನೆಂಟರಿಂದ ಅನ್ಯಾಯ ಆಗಿದೆ. ಯಾಕೆಂದರೆ ಅದಕ್ಕೆ ಮುಂಚೆ ಎಲ್ಲ ಗುಡ್ಸೋರಾಗಿರ್ಬೋದು, auto driver, cleaner, lorry driver, loader ಇವರೆಲ್ಲ ಗುತ್ತಿಗೆದಾರರ ಹತ್ರ ಕೆಲಸ ಮಾಡ್ತಾಯಿದ್ರು. ಕೆಲಸ ಮಾಡ್ತಾಯಿದ್ರು ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ಅನ್ಯಾಯವಾಗಿ ಈ ಆಟೋ ಡ್ರೈವರ್ ಕ್ಲೀನರ್ನ, ಲಾರಿ ಡ್ರೈವರ್ ಕ್ಲೀನರ್ನ ಗುತ್ತಿಗೆದಾರರ ಕಡೆ ಬಿಟ್ಟು ಗುಡ್ಸೋರ್ಗೆ ಮಾತ್ರ ನೇರ ವೇತನ ಪದ್ಧತಿ ಅಂತ ಅಳವಡಿಸ್ಬಿಟ್ರು. ಅಳವಡಿಸಿದ್ದಕ್ಕೆ ಸಂತೋಷನೇ. ಆದರೆ ಅಲ್ಲಿಂದ ಇಲ್ಲಿವರೆಗೂ ಈ ಕಾರ್ಮಿಕರಿಗಾಗಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಆಗಲಿ, ಈ ಕಾರ್ಮಿಕರಿಗಾಗಿರ್ಬ ಆಗಿರ್ತಕ್ಕಂಥ ನೋವುಗಳ ಬಗ್ಗೆ ಆಗಲಿ ಯಾರು ಧ್ವನಿ ಧ್ವನಿ ಹಂಡ್ರೆಡ್ ಪರ್ಸೆಂಟ್ ಧ್ವನಿ ಯಾರೂ ಮಾಡಿರೋದಿಲ್ಲ. ಅದಕ್ಕೋಸ್ಕರ ಅವ್ರಿಗೇನು ಸವಲತ್ತು ಸಿಗ್ತಾದೆ ನೋಡಿ, ಅವ್ರಿಗೆ ಇವತ್ತು ಅವ್ರಿಗೇನಾದರೂ ಹೆಚ್ಚು ಕಡಿಮೆ ಆದರೆ ಹತ್ತು ಲಕ್ಷ ಅವ್ರ ಮನೆಗೆ ಪರಿಹಾರ ಕೊಡುತ್ತೆ ಸರ್ಕಾರ. ಯಾಕಂದರೆ ಅವ್ರು ನೇರ ವೇತನ ಪದ್ಧತಿಯಲ್ಲಿ ಇರೋದ್ರಿಂದ. ಅಟ್ the same time ಅದೇ ಡ್ರೈವರು ಅಥವಾ ಕ್ಲೀನರು ಏನಾದರೂ ಡೆತ್ ಆದರೆ ಅವ್ರಿಗೆ ಗುತ್ತಿಗೆದಾರ ಐದರಿಂದ ಹತ್ತು ಸಾವಿರ, ಹದಿನೈದು ಸಾವಿರ ಲಾಸ್ಟು. ಈ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಈ ಹೋರಾಟಕ್ಕೆ ಅಂದರೆ ಕಾಯಮಾತಿಯಲ್ಲಿ ವಿಲೀನ ನಮ್ಮನ್ನು ಮಾಡಬೇಕಂತ ಹೇಳಿ ಈ ಫ್ರೀಡಮ್ ಪಾರ್ಕಲ್ಲಿ ಈ ಮಳೆಯನ್ನು ಲೆಕ್ಕಿಸದೆ ಸಾವಿರಾರು ಸಂಖ್ಯೆಯಲ್ಲಿ ಆದಿಯಾಗಿ ಕಾರ್ಮಿಕರು ಅಂದರೆ ಡ್ರೈವರ್ಸು, ಕ್ಲೀನರ್ಸ್, ಲೋಡರ್ಸ್ ಎಲ್ಲರೂ ಆದಿಯಾಗಿ ಹೋರಾಟಕ್ಕೆ ಇಳಿದಿದ್ದೀವಿ. ಈ ಹೋರಾಟನ ನಾವು ಸಾಯೋ ಗಂಟ ಅಮರಣ ಅಂತ ಉಪವಾಸ ಅಂತ ಏನು ನಾವು ಕರೆ ಕೊಟ್ಟು ಕೂತ್ಕೊತಾ ಇದ್ದೀವಿ. ಅದಕ್ಕೆ ಬದ್ಧರಾಗಿ ನಾವು ನಮಗೆ ಆದೇಶ ಬಂದು ನಮ್ಮನ್ನೆಲ್ಲ ಕಾಯಮಾತಿಯಲ್ಲಿ ವಿಲೀನ ಮಾಡೋ ಆದೇಶ ಬರೋವರೆಗೂ ನಾವು ಉಪವಾಸ ಕೈ ಬಿಡೋದಿಲ್ಲ, ಸ್ಟ್ರೈಕ್ನು ಕೈ ಬಿಡೋದಿಲ್ಲ. ಎಲ್ಲ ವಾರ್ಡ್ಗಳಲ್ಲೂ ಕೆಲಸ ಕಾರ್ಯನ ಸ್ಥಗಿತಗೊಳಿಸ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ನನ್ನ ಹೆಸರು ಎನ್ ಓಬಳೇಶ್.
ಬೇಡಿಕೆ ಏನಪ್ಪ ಅಂದರೆ, ಅನೇಕ ವರ್ಷಗಳಿಂದ ಕನಿಷ್ಠ ಪಕ್ಷ ಬಂದು ನಮ್ಮ ಬೆಂಗಳೂರು ವ್ಯಾಪ್ತಿಯಲ್ಲಿ ಬಂದು ಒಟ್ಟು ಬಂದು ನೂರ ತೊಂಬತ್ತೆಂಟು ವಾರ್ಡ್ಗಳು ಬಂದು ಬರ್ತದೆ. ಈ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಕನಿಷ್ಠ ಪಕ್ಷ ಬಂದು ನಮ್ಮ ಕಾರ್ಮಿಕರು ಬಂದ್ಬಿಟ್ಟು ಲೋಡರ್ಸ್ರು ಪ್ಲಸ್ ಬಂದ್ಬಿಟ್ಟು ಆಟೋ ಡ್ರೈವರ್ಸ್ರು ಬಲ್ಲ ಬಂದು ಹೆಲ್ಪರ್ಸ್ಗಳೆಲ್ಲ ಸೇರಿದ್ರು ಅಂತ ಇವ್ರಿಗೆ ಬಂದು ಈಗ ಮಾಡೋ ಕೆಲಸ ಕೆಲಸಗಳಿಗೆ ಬಂದ್ವಿ ಇವ್ರಿಗೆ ಯಾವ ಒಂದು ಜ ಏನೋ ಒಂದು ಅನುಕೂಲಗಳು ಇರೋದಿಲ್ಲ, ಅವ್ರಿಗೆ ಪಿ ಎಫ್ ಇರೋದಿಲ್ಲ, ಇ ಎಸ್ ಐ ಇರೋದಿಲ್ಲ, ಯಾವ ಒಂದು ಮೂಲಭೂತ ಸೌಲಭ್ಯಗಳಿಲ್ಲ. ಅವು ಯಾವ ಆದೇಶ ಮೇಲೆ ಯಾವ ಕಾರ್ಯದ ಮೇಲೆ ಕೆಲಸಗಳು ಮಾಡಬೇಕು ಅನ್ನೋದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಮತ್ತು ಇನ್ನೊಂದು ಒಂದು ಸಾಮಾನ್ಯವಾಗಿ ಒಂದು ಗಾರೆ ಕೆಲಸ ಕೂಲಿ ಕೆಲಸಕ್ಕೆ ಬಂದು ಪಿ ಎಫ್ ಇರ್ತದೆ, ಅವ್ರಿಗೆ ಬಂದು ಬಂದು ಏನೋ ಒಂದು ಕಟ್ಟಡ ಮಾಲೀಕರಲ್ಲಿ ಬಂದು ಒಂದು ಅನುಕೂಲಗಳು ಇರ್ತದೆ. ಬಟ್ ಇವರು ಏನೋ ಬಿ ಬಿ ಎಂ ಪಿ ಚೌಕಟ್ಟಲ್ಲಿ ಇರ್ತಕ್ಕಂಥ ಬಿ ಬಿ ಎಂ ಪಿ ಒಳಗಡೆ ಕೆಲಸ ಮಾಡಿರೋ ಒಂದು ಸೇವೆ ಸಲ್ಲಿಸೋ ಅಂತ ಬಂದು ಕಾರ್ಮಿಕರಿಗೆ ಯಾವ ಒಂದು ಭದ್ರತೆ ಇರುವುದಿಲ್ಲ, ಯಾವ ಒಂದು ಅವ್ರಿಗೆ ಬಂದು ಒಂದು ಏನೋ ಅನುಕೂಲಗಳು ಇರೋದಿಲ್ಲ. ದಿವಸ ಆದಷ್ಟು ಬೇಗ ಬಂದು ಇವತ್ತಿನ ದಿವಸ ಬಂದ್ಬಿಟ್ಟು ಉಪವಾಸ ಸತ್ಯಾಗ್ರಹನ ಬಂದ್ಬಿಟ್ಟು ಹಮ್ಮಿಕೊಂಡಿದ್ದೀವಿ.
ಜೈ ಅಂಬೇಡ್ಕರ್ ಸೇನೆ. ಏನಿವತ್ತು ನಾವು ಇಲ್ಲಿ ಬಂದಿದ್ದೀವಿ ಅಂದರೆ ಪೌರ ಕಾರ್ಮಿಕಕ್ಕೋಸ್ಕರ ಬಂದಿದ್ದೀವಿ. ಏನಕ್ಕೆ ಈ ಹೋರಾಟ ನಾವು ಮಾಡ್ತಾ ಇದೀವಿ ಅಂದರೆ, ಉಪ ಸತ್ಯಾಗ್ರಹ ಏನಕ್ಕೆ ಮಾಡ್ತಾ ಇದೀವಿ ಅಂದರೆ, ಆ ವಾರ್ಡಲ್ಲಿ ಪಾಪ ತುಂಬ ಜನ ಆಟೋ ಚಾಲಕರು ಮತ್ತು ಬಂದ್ಬಿಟ್ಟು ಟಿಪ್ಪರ್ ಗಾಡಿಗಳು ಓಡಿಸ್ತವ್ರೆ. ಅವ್ರಿಗೆ ಬಂದ್ಬಿಟ್ಟು ನಾವು ಗೌರ್ಮೆಂಟ್ ಎಂಪ್ಲಾಯ್ ಕೆಲಸ ಮಾಡಲೇಬೇಕು ಅವ್ರಿಗೆ. ಇಲ್ಲಾಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಮತ್ತು ಉಪವಾಸದಲ್ಲಿ ಕುತ್ಕೊತಾ ಇದ್ದೀವಿ. ಹಾಗೆ ನಮ್ಮ ಅಣ್ಣಂದಿರೆಲ್ಲ ಬಂದವ್ರೆ, ಹಾಗೆ ಒಕ್ಕೂಟದಲ್ಲಿ ಎಲ್ಲ ಸಂಘಟನೆಯವರು ಸೇರೋರೆ. ಈ ಮುಂದಕ್ಕೆ ತುಂಬ ಉಗ್ರ ಹೋರಾಟ ಆಗುತ್ತೆ. ಜೈ ಭೀಮ್, ಜೈ ಅಂಬೇಡ್ಕರ್.
ಒಬ್ಬರಿಗೆ ಫಸ್ಟ್ ಗೌರವ ಸಲ್ಲಿಸೋಣ, ನಂತರ ಮಿಕ್ಕಿರೋ ಸ್ಟೇಜ್ ಹತ್ರ.